ಸ್ನೇಹಿತರೆ, ಗಣೇಶನ ಇನ್ನೊಂದು ಹೆಸರೇ ವಿಘ್ನಹರ. ganesha ಅಂದರೆ ಎಲ್ಲ ಅಡೆತಡೆಗಳನ್ನು ನಾಶ ಮಾಡುವವನು, ಅದೃಷ್ಟ ಮತ್ತು ಯಶಸ್ಸಿಗೆ ಅಡಚಣೆ ಮುಕ್ತ ಮಾರ್ಗವನ್ನು ತರುವ ದೇವರು. ಭಾರತದಲ್ಲಿ ಯಾವುದೇ ಶುಭ ಕಾರ್ಯಕ್ರಮಗಳನ್ನು ಗಣೇಶನ ಪೂಜೆಯೊಂದಿಗೆ ಪ್ರಾರಂಭಿಸುವುದು ವಾಡಿಕೆ. ಇದರ ಹಿಂದಿನ ಕಾರಣ ತಿಳಿಯೋಣ. kailasha ದಲ್ಲಿ ತುಂಬ ಬಿಸಿಲಿನ ದಿನವಾಗಿತ್ತು ಮತ್ತು parvathi ದೇವಿಯು ಬೆವರುತ್ತಿದ್ದಳು. parvathiಯ ಬೆವರಿಂದ ganesha ಹುಟ್ಟಿದ. parvathi ತನ್ನ ಮಗನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ ಸ್ನಾನ ಮಾಡಲು ನಿರ್ಧರಿಸಿದಳು. ಅರಮನೆಯನ್ನು ಕಾವಲು ಕಾಯಲು ಗಣೇಶನನ್ನು ಹೇಳಿದಳು ಮತ್ತು ಯಾರನ್ನೂ ಒಳಗೆ ಬಿಡದಂತೆ ಸೂಚಿಸಿದಳು. ಭಗವಾನ್ ಶಿವನು ತನ್ನ ಹೆಂಡತಿಯ ಕೋಣೆಯನ್ನು ಪ್ರವೇಶ ಮಾಡಲು ಪ್ರಯತ್ನಿಸಿದಾಗ ಶಿವನು ತನ್ನ ತಂದೆಯೆಂದು ತಿಳಿದಿರದ ಗಣೇಶನು ಅವನನ್ನು ಪ್ರವೇಶಿಸದಂತೆ ತಡೆದನು. ಇದರಿಂದ ಕೋಪಗೊಂಡ ಶಿವನು ಗಣೇಶನ ತಲೆಯನ್ನು ಕತ್ತರಿಸಿದನು. parvathi ಸ್ನಾನ ಮುಗಿಸಿ ಬಂದಾಗ ಅವಳಿಗೆ ಮಗನ ತಲೆಯಿಲ್ಲದ ದೇಹ ಕಂಡಿತು. ಎಷ್ಟಾದರೂ ತಾಯಿಯಲ್ಲವೇ? parvathi ದೇವಿಯು ಕೋಪಗೊಂಡಳು ಮತ್ತು ಅವಳು ಇಡೀ ಪ್ರಪಂಚವನ್ನು ನಾಶ ಮಾಡುವ ಬೆದರಿಕೆ ಹಾಕಿದಳು. ಆಕೆಯ ಕೋಪವನ್ನು ನೋಡಿದ ಶಿವನು ಉತ್ತರಾಭಿಮುಖವಾಗಿ ಮಲಗಿರುವ ವ್ಯಕ್ತಿಯ ತಲೆಯನ್ನು ತರಲು ತನ್ನ ಸೈನ್ಯಕ್ಕೆ ಆದೇಶಿಸಿದನು. ಶಿವನ ಸೈನ್ಯಕ್ಕೆ ಉತ್ತರಕ್ಕೆ ತಲೆ ಮಾಡಿ ಮಲಗಿರುವ ವ್ಯಕ್ತಿಯು ಸಿಗಲಿಲ್ಲ. ಆದರೆ ಉತ್ತರ ಕಡೆಗೆ ತಲೆ ಹಾಕಿ ಮಲಗಿರುವ ಆನೆಯನ್ನು ಅವರು ಕಂಡರು. ಅವರು ಆ ಆನೆಯ ತಲೆಯನ್ನು ಕತ್ತರಿಸಿ ತಂದರು ಮತ್ತು ಶಿವನು ಅದನ್ನು ಗಣೇಶನ ದೇಹಕ್ಕೆ ಸೇರಿಸಿದನು ಮತ್ತು ಗಣೇಶನು ಮರುಜೀವ ಪಡೆದನು. ಇದಲ್ಲದೆ ಗಣಪತಿಯನ್ನು ಮೊದಲು ಪೂಜಿಸುವ ಮೂಲಕ ಮಾನವರು ಎಲ್ಲ ಪೂಜೆ ಅಥವಾ ಯಾವುದೇ ಮಂಗಳಕರ ಕಾರ್ಯಕ್ರಮಗಳನ್ನು ಪ್ರಾರಂಭಿಸುತ್ತಾರೆ ಎಂದು ಶಿವನು ಗಣಪತಿಯನ್ನು ಆಶೀರ್ವದಿಸಿದನು.
ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.